ಹಾಯ್ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ರಿಗೂ. ಇವತ್ತಿನ ವ್ಲಾಗಿಗೆ ತಮಗೆಲ್ಲ ಸ್ವಾಗತ. ಸೊ ಈ ವ್ಲಾಗ್ ಬಂದುಬಿಟ್ಟು ಇಲೆಕ್ಷನ್ ಇತ್ತಲ್ಲ ಆ ದಿವಸದ ವ್ಲಾಗು. ಸೊ ಸ್ವಲ್ಪ ಲೇಟಾಗಿಯೇ ವ್ಲಾಗ್ ಶೇರ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಇಲ್ಲಿ ನೋಡಿ, ಮಧ್ಯಾಹ್ನದ ಹೊತ್ತು ಊಟ ಎಲ್ಲ ಮಾಡಿಬಿಟ್ಟು ಇವರು ಆಟ ಆಡ್ತಾ ಇದ್ದರು, ನಾನು ಊಟ ಮಾಡ್ತಾ ಇದ್ದೆ. ಸೊ ಇಲ್ಲಿ ಆದ್ಯನಿಗೆ ಟೀಚರ್ ಟೀಚರ್ ಅಂತ ಆಟ ಆಡಬೇಕಾಗಿತ್ತು. ಸೊ ಇಲ್ಲಿ ಅವ್ರ ಪಪ್ಪ ಮತ್ತು ಖುಷಿ ಇಬ್ಬರೂ ಕೂಡ ಸ್ಟೂಡೆಂಟ್ ಆಗಿದ್ದಾರೆ ಆ್ಯಂಡ್ ಆದ್ಯ ಟೀಚರ್ ಆಗಿದ್ದಾಳೆ. ಸೊ ತುಂಬ ಚೆನ್ನಾಗಿ ಆಟ ಆಡ್ತಾಯಿದ್ರು. ಸೊ ಅದನ್ನು ಕೂಡ ಕ್ಯಾಪ್ಚರ್ ಮಾಡಿದೆ. ಅದಾದಮೇಲೆ ನಾವೆಲ್ಲರೂ ಕೂಡ ಊರ ಕಡೆಗೆ ಹೋದ್ವಿ, because ನಮ್ಮದು ವೋಟರ್ I D ಅಲ್ಲಿದೇ ಇತ್ತು ಹಳ್ಳಿಯೊಳಗಿಂದು. ಸೊ ಅಲ್ಲಿನೇ ನಾವು ವೋಟ್ ಹಾಕಬೇಕಾಗಿತ್ತು, ಹಾಗಾಗಿ ಅಲ್ಲಿಗೆ ಹೋದ್ವಿ. ಸೊ ಮಟ ಮಟ ಮಧ್ಯಾಹ್ನ ಬಿಸಿಲಲ್ಲೇ ಹೋದ್ವಿ, ತುಂಬಾ ಬಿಸಿಲಿತ್ತು. ಆದರೂ ವೋಟ್ ಮಿಸ್ ಮಾಡಬಾರ್ದು ಅಂತ ನಾವು ಅಲ್ಲಿಗೇ ಹೋದ್ವಿ. ಮಾರ್ನಿಂಗಲ್ಲಿ ಹೋಗಬೇಕು ಅಂತ ಅಂದ್ಕೊಂಡ್ವಿ, ಬಟ್ ಇವ್ರದ್ದು ಕೆಲಸ ತುಂಬ ಇತ್ತು ಆಫೀಸಲ್ಲಿ, ಹಾಗಾಗಿ ಆಫ್ಟರ್ನೂನ್ ಹೋಗೋಣ ಅಂತ ಮತ್ತೆ ಡಿಸೈಡ್ ಮಾಡಿ ಸೊ ಇವಾಗ ಊಟ ಎಲ್ಲ ಮಾಡಿಬಿಟ್ಟು ರೆಡಿಯಾಗಿ ಹೋಗ್ತೀವಿ. ಸೊ ಚಿಕ್ಕವರಿದ್ದಾಗ ಮಕ್ಕಳು ನೋಡಿ ಸ್ಕೂಲಲ್ಲಿ ಏನು ನೋಡ್ತಾರೋ ಅದನ್ನೇ ಕಲಿತಾರೆ. ಹಾಗೆ ಕೂಡ ಇಲ್ಲಿ ಆದ್ಯ ಅವಳ ಸ್ಕೂಲಲ್ಲಿ ಟೀಚರ್ ಹೇಗೆ ಮಾಡ್ತಾರೆ, ಹೇಗೆ ಅವಳಿಗೆ ಸ್ಟಡೀಸ್ ಎಲ್ಲ ಮಾಡಿಸ್ತಾರೆ, ಅದೇ ರೀತಿ ಇಲ್ಲಿ ಆ್ಯಕ್ಟಿಂಗ್ ಮಾಡ್ತಾ ಇದ್ಲು. ಸೊ ಮಕ್ಕಳು ನೋಡಿ ಟೀಚರ್ ಆಗೋದೇ ಇಷ್ಟಪಡ್ತಾರೆ. ಮೊದಲು ಅವರ ಗುರಿ ಏನಂತಂದರೆ ಟೀಚರ್ ಆಗ್ತೀನಿ ಅಂತಲೇ ಹೇಳ್ತಾರೆ. ಸೊ ಚಿಕ್ಕವರಿದ್ದಾಗ ನಾವು ಕೂಡ ಹಾಗೇನೆ ತುಂಬ ಈ ಥರ ಟೀಚರ್ ಟೀಚರ್ ಎಲ್ಲ ಆಟ ಆಡಿದ್ದೀವಿ. ಆ್ಯಂಡ್ ಇವಾಗ ನೋಡಿ ನಾನು ಕೂಡ ಊಟ ಮಾಡಿದೆ. ಸೊ ಎಲ್ಲರೂ ಕೂಡ ಊಟ ಮಾಡಿ ರೆಡಿ ಆಗಿಬಿಟ್ಟು ಹೊರಟಿದ್ದೀವಿ. ತುಂಬ ಅಂದರೆ ತುಂಬ ಬಿಸಿಲಿತ್ತು, ಆ ಕಾರಣ ಯಾರೂ ಕೂಡ ಹೊರಗಡೆ ಇರಲೇ ಇಲ್ಲ. ಜಸ್ಟ್ ಈ ಥರ ವೆಹಿಕಲ್ಸ್ ಹೋಗ್ತಾ ಇದ್ವು. ಸೊ ನಾವು ಕೂಡ ಒಂದೆರಡು ಕಡೆಗೆ ಸ್ಟಾಪ್ ಮಾಡ್ತಾ ಹಾಗೆ ಹೋದ್ವಿ. ಆ್ಯಂಡ್ ಇಲ್ಲಿ ನಾವು ಇವಾಗ ಈ ಥರ ಎಲ್ಲ ಪ್ಯಾಕ್ ಆಗಿಬಿಟ್ಟು ಹೋಗ್ತಾ ಇದ್ದೀವಿ. ಒಂಚೂರು ಬಿಸಿಲು ತಾಗದ ಹಾಗೆ ಎಲ್ಲರೂ ಕೂಡ ಹೋಗ್ತಾ ಇದ್ದೀವಿ.
ಸೊ ಇವಾಗ ನಾವು ಇಲ್ಲಿ ಒಂದು ಬ್ರಿಡ್ಜ್ ಮೇಲೆ ಹೋಗ್ತಾ ಇದ್ವಿ. ಇಲ್ಲಿ ನೋಡಿ, ಕೆಳಗಡೆ ಯಾವಾಗಲೂ ಕೂಡ ನೀರು ಇರ್ತಾ ಇತ್ತು. ಬಟ್ ಇವಾಗ ಬೇಸಿಗೆ ಇರೋದ್ರಿಂದ ನೀರೆಲ್ಲ ಬತ್ತು ಹೋಗಿದೆ, ಅಂದರೆ ಆವಿಯಾಗಿ ಹೋಗಿದೆ. ಸೊ ಫುಲ್ ಖಾಲಿ ಖಾಲಿ ಆಗಿತ್ತು. ಬಟ್ ಒಂದೊಂದು ಸತಿ ಮಳೆ ಬಂದಾಗಂತೂ ಇಲ್ಲಿ ನೀರು ತುಂಬಿಕೊಳ್ಳುತ್ತೆ. ನಾವು ಊರಿಗೆ ಹೋಗ್ಬೇಕಂದ್ರೂ ಕೂಡ ಅವಾಗೆಲ್ಲ ನೀರಿರುತ್ತೆ ಮಳೆಗಾಲದಲ್ಲಿ. ಬಟ್ ಇವಾಗ ಫುಲ್ ಬತ್ತು ಹೋಗಿದೆ. ಸೊ ಆಲ್ಮೋಸ್ಟ್ ಇವಾಗ ನಾವು ಊರು ರೀಚ್ ಆಗಿದ್ದೀವಿ. ಸೊ ರೀಚ್ ಆದ ತಕ್ಷಣವೇ ಖುಷಿ ಮತ್ತು ಆದ್ಯನ ಮನೆಯಲ್ಲೇ ಬಿಟ್ಟಿದ್ದೀವಿ. ಸೊ ಮನೆಯಲ್ಲಿ ಬಿಟ್ಟು ಇಲ್ಲಿ ಸರ್ಕಾರಿ ಪ್ರಾಥಮಿಕ ಶಾಲೆ ಇಲ್ಲಿ ನಮ್ಮದು ವೋಟಿಂಗ್ ಇತ್ತು. ಸೊ ಅಲ್ಲಿಗೆ ಬಂದಿದ್ದೀವಿ ಈಗ. ಆ್ಯಂಡ್ ಇಲ್ಲಿ ಇವಾಗ ಕ್ಯೂ ಇತ್ತು ನೋಡಿ ಮಧ್ಯಾಹ್ನದ ಹೊತ್ತು. ಸೊ ವೋಟ್ ಹಾಕಿ ಬಂದೆ ನಾನು ಈಗ. ಆ್ಯಂಡ್ ಇಲ್ಲಿ ಬೈಕ್ ಫುಲ್ ಈ ಥರ ಬಿಸಿಯಾಗಿತ್ತು, ಹಾಗಾಗಿ ನಮ್ಮ ಮನೆಯವರು ಇದಕ್ಕೆ ನೀರು ಹಾಕಿಬಿಟ್ಟು ಸ್ವಲ್ಪ ತಂಪು ಮಾಡ್ತಾಯಿದ್ರು. ವೋಟ್ ಹಾಕಿದ ಮೇಲೆ ಮತ್ತೆ ಮನೆಗೆ ಹೋಗಿ ಸ್ವಲ್ಪ ಹೊತ್ತು ನಮ್ಮ ಅತ್ತೆ ಜೊತೆ ಎಲ್ಲ ಕೂತು ಮಾತಾಡಿ ಟೈಮ್ ಸ್ಪೆಂಡ್ ಮಾಡಿ ನಂತರ ಐದು ಗಂಟೆಗೆಲ್ಲ ಮತ್ತೆ ಹೊರಟಿದ್ವಿ ನಾವು. ಈ ಕಡೆ ನೋಡಿ, ಇಷ್ಟೊಂದು ನೀರಿನ ಅಭಾವ ಇದ್ದರೂ ಕೂಡ ಇಲ್ಲಿ ಜನ ಏನು ಮಾಡಿದ್ದಾರೆ ಅಂದರೆ ಈ ಥರ ಒಂದು ದೊಡ್ಡದಾದ ಕೃಷಿ ಹೊಂಡವನ್ನು ಮಾಡ್ಕೊಂಡಿದ್ದಾರೆ. ಸೊ ಅದರಲ್ಲಿ ನೀರು ಸ್ಟೋರ್ ಮಾಡ್ತಾರೆ. ಸೊ ನೀರು ಸ್ಟೋರ್ ಮಾಡಿದಾಗ ಬೆಳೆಗಳಿಗೆಲ್ಲ ಹಾಯಿಸೋದಕ್ಕೆ ತುಂಬ ಒಳ್ಳೆಯದಾಗುತ್ತೆ. ಹಾಗಾಗಿ ಮಳೆ ನೀರನ್ನು ಮತ್ತು ಈ ಥರ ಎಲ್ಲ ಸ್ಟೋರ್ ಮಾಡಿಟ್ಟರೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ ನೋಡಿ. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ಈ ವ್ಲಾಗ್ ತಮಗೆಲ್ಲ ಹೇಗೆ ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಇನ್ನೂ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ವಿಡಿಯೋ ಕೊನೆವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಬಾಯ್.